ಹೊನ್ನಾವರ ತಾಲೂಕಿನ ಹರಡಸೆಲೆಯ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ವತಿಯಿಂದ ರಕ್ಷಾಬಂಧನ ಉತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಸ್ವಯಂ ಸೇವಕರು ಪರಸ್ಪರ ರಾಖಿ ಕಟ್ಟಿಸಿಕೊಳ್ಳುವ ಮೂಲಕ ಸಂಭ್ರಮಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹರಡಸೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ರಕ್ಷಾಬಂಧನ ಉತ್ಸವವನ್ನು ಆಚರಿಸಲಾಯಿತು. ಪ್ರಾರಂಭದಲ್ಲಿ ಭಾರತ ಮಾತೆಯ ಭಾವಚಿತ್ರಕ್ಕೆ, ಆರ್ಎಸ್ಎಸ್ ಸಂಸ್ಥಾಪಕ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಭಾವಚಿತ್ರಕ್ಕೆ ಮತ್ತು ಆರ್ಎಸ್ಎಸ್ ಎರಡನೇ ಸರಸಂಘ ಚಾಲಕರಾದ ಗುರೂಜಿಯವರ ಭಾವಚಿತ್ರಕ್ಕೆ ಭಕ್ತಿಪೂರ್ವಕವಾಗಿ ದೀಪ ಬೆಳಗಲಾಯಿತು. ಈ ಸಂದರ್ಭದಲ್ಲಿ ಆರ್ಎಸ್ಎಸ್ ಶಾಖಾ ಪಾಲಕ ಸುಧಾಕರ್ ನಾಯ್ಕ್ ಮಾತನಾಡಿ, ಈ ಕೇಸರಿ ಬಣ್ಣದ ರಕ್ಷೆಯು ಜ್ಞಾನ, ತ್ಯಾಗ ಮತ್ತು ಶೌರ್ಯದ ಸಂಕೇತವಾಗಿದೆ. ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂ ಎಂಬ ಭಾವನೆಯಿಂದ ಸಂಘಟಿತರಾಗಬೇಕು. ಈ ರಕ್ಷೆ ಕಟ್ಟಿಕೊಳ್ಳುವ ನಾವೆಲ್ಲ ದೇಶ ಸೇವೆಗೆ ಸದಾ ಸಿದ್ಧರಿರಬೇಕು. ದೇಶಕ್ಕೆ ಸಂಕಷ್ಟ ಬಂದರೆ ನಾವೆಲ್ಲರೂ ಒಗ್ಗಟ್ಟಾಗಿ ಭಾರತ ಮಾತೆಯ ರಕ್ಷಣೆಗೆ ನಿಲ್ಲಬೇಕು ಎಂದರು.
ನಾವು ಈ ರಕ್ಷೆಯನ್ನು ನೋಡ್ಬೋದು, ಪೂರ್ತಿ ಕೇಸರಿ ಬಣ್ಣದಿಂದ ತುಂಬಿಕೊಂಡಿದೆ. ಅಂದರೆ ಇದರ ಅರ್ಥ ಇದು ಜ್ಞಾನದ ಸಂಕೇತ, ತ್ಯಾಗದ ಸಂಕೇತ, ಶೌರ್ಯದ ಸಂಕೇತವೂ ಕೂಡ ಹೌದು. ನಾವಿವತ್ತು ದೇವಸ್ಥಾನದ ಮೇಲ್ಭಾಗದಲ್ಲಿ ಪರಮ ಪವಿತ್ರ ಭಗವದ್ಧ್ವಜವನ್ನು ನೋಡ್ತೇವೆ. ಹಾಗೆ ಪುರಾಣದಲ್ಲಿಯೂ ಕೂಡ ರಥಗಳ ಮೇಲೆ ನಾವು ಈ ಪವಿತ್ರ ಭಗವದ್ಧ್ವಜವನ್ನು ನೋಡ್ತೇವೆ. ಅಂದರೆ ಅದು ಜ್ಞಾನದ ಸಂಕೇತ, ತ್ಯಾಗದ ಸಂಕೇತವೂ ಕೂಡ ಹೌದು. ಹಾಗೆ ನಾವಿವತ್ತು ಇಲ್ಲಿ ಯಾಕೆ ರಕ್ಷಾಬಂಧನವನ್ನು ಆಚರಣೆ ಮಾಡ್ತಾ ಇದ್ದೇವೆ ಅಂದರೆ, ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂ ಎನ್ನುವಂಥ ಭಾವನೆಯಿಂದ ನಾವೆಲ್ಲರೂ ಕೂಡ ಸಂಘಟಿತರಾಗಿರಬೇಕು ಮತ್ತು ಈ ದೇಶ ಸೇವೆಯಲ್ಲಿ ಸದಾಕಾಲ ಸಿದ್ಧರಾಗಿರಬೇಕು. ದೇಶಕ್ಕೆ ಒಂದು ಏನೇ ಒಂದು ಸಂಕಷ್ಟಗಳು ಬಂದಾವಾಗಲೂ ಕೂಡ ನಾವು ಒಗ್ಗಟ್ಟಾಗಿರಬೇಕು, ದೇಶ ಸೇವೆಯನ್ನು ಮಾಡಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಇವತ್ತು ರಕ್ಷೆಯನ್ನು ಕಟ್ಕೊಳ್ಳೋರಿದ್ದೇವೆ.
ಉತ್ಸವದಲ್ಲಿ ಭಾಗಿಯಾದವರೆಲ್ಲ ಪರಸ್ಪರ ರಾಖಿ ಕಟ್ಟಿಕೊಂಡು ಸಂಭ್ರಮಿಸಿದರು. ನಾಟಿ ವೈದ್ಯ ರವಿ ನಾಯ್ಕ್ ಉತ್ಸವದ ಅಧ್ಯಕ್ಷತೆ ವಹಿಸಿದ್ರು. ಸ್ವಯಂ ಸೇವಕ ನರಸಿಂಹ ನಾಯ್ಕ್ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಸ್ವಯಂ ಸೇವಕರಾದ ಗಜು ನಾಯ್ಕ್, ಭರತ್ ನಾಯ್ಕ್ ಸೇರಿದಂತೆ ಊರಿನ ಯುವಕರು, ಹಿರಿಯರು, ಗಣೇಶೋತ್ಸವ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು. Canara Plus News, Honnavar.